ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆ ನಿನ್ನೆ ಅದ್ಭುತವಾಗಿ ಮೂಡಿಬಂದಿತ್ತು. kiccha sudeep ಅವರು ಎಂಟ್ರಿ ಕೊಡ್ತಾ ಇದ್ದಂತೆ ಸ್ಪರ್ಧಿಗಳ ಚಳಿ ಬಿಡಿಸಿದ್ದಾರೆ. ಅಂದಹಾಗೆ ಇಂದು ಕೂಡ ಕಿಚ್ಚನ ಪಂಚಾಯಿತಿ ಆರಂಭವಾಗಿದೆ. ಕಿಚ್ಚನ ಮುಂದೆ ಸಂಗೀತ ಮತ್ತೆ ಕಾರ್ತಿಕ್ ಗೆಳೆತನ ಅಂತ್ಯವಾಗುತ್ತೆ ಎಂಬ ಪ್ರಶ್ನೆ ಕೂಡ ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇದೆ. ಬಿಗ್ ಬಾಸ್ಗೆ ಬಂದಿರೋದೇ ಒಬ್ಬಂಟಿಯಾಗಿ ಆಡಿ ಗೆಲ್ಲೋದಕ್ಕೆ. ಆ ಗೆಲುವು ಯಾರ ಪಾಲಾಗಲಿದೆ ಅಂತ ನೋಡೋದಕ್ಕೆ ಇನ್ನು ಒಂದು ತಿಂಗಳು ಮಾತ್ರ ಬಾಕಿ ಇದೆ. ಈ ರೇಸ್ನಲ್ಲಿ ಕಾರ್ತಿಕ್, ವರ್ತೂರ್ ಸಂತೋಷ್, ಡ್ರೋನ್ ಪ್ರತಾಪ್, ಸಂಗೀತ, ತನಿಷಾ ಇದ್ದಾರೆ. ಇವರುಗಳನ್ನ ಅತಿ ಹೆಚ್ಚು ವೀಕ್ಷಕರು ಇಷ್ಟಪಟ್ಟಿದ್ದಾರೆ. ಇವರಲ್ಲಿ ಒಬ್ರು ಟ್ರೋಫಿ ಗೆಲ್ಲೋದು ಪಕ್ಕಾ ಅಂತಲೇ ಹೇಳ್ಬೋದು. ಅಂದಹಾಗೆ ಇವತ್ತಿನ ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮದಲ್ಲಿ ಕಿಚ್ಚನ ಮುಂದೆನೆ ಕಾರ್ತಿಕ್ ಸಂಗೀತ ಗೆಳೆತನ ಅಂತ್ಯವಾಗಿದೆ. ಹೌದು, ಕಾರ್ತಿಕ್ ಒಬ್ರು ಬಿಗ್ ಬಾಸ್ ಮನೆಯ ಅದ್ಭುತ ಸ್ಪರ್ಧಿ. ಟಾಸ್ಕ್ ಆಗ್ಲಿ, ಅಡುಗೆ ವಿಚಾರವಾಗ್ಲಿ ಪ್ರತಿಯೊಂದರಲ್ಲೂ ಕೂಡ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಅವರು ಮಾತಾಡುವ ರೀತಿಯು ಪ್ರೇಕ್ಷಕರಿಗೆ ತುಂಬಾ ಇಷ್ಟ. ಇನ್ನು ಈ ಸೀಸನ್ ಆರಂಭವಾದಾಗ ಕಾರ್ತಿಕ್ ಸಂಗೀತ ಬಹಳ ಆಪ್ತ ಸ್ನೇಹಿತರಾಗ್ತಾರೆ. ಈ ಮಧ್ಯೆ ಒಂದು ವಾರ ಸಂಗೀತ ನಡ್ಕೊಂಡ ರೀತಿ ಕಾರ್ತಿಕ್ಗೆ ಇಷ್ಟವಾಗಲ್ಲ. ಅದಾದ ಬಳಿಕ ಇಬ್ರು ಬೇರೆ ಬೇರೆಯಾಗಿ ಮತ್ತೆ ಪುನಃ ಒಂದಾಗಿದ್ದಾರೆ. ಆದ್ರೂ ಎಲ್ಲೋ ಒಂದ್ ಕಡೆ ಕಾರ್ತಿಕ್ ಏನಾದ್ರೂ ವಿನಯ್ ಪರ ಅಥವಾ ವಿನಯ್ ತಂಡದ ಪರವಾಗಿ ಮಾತಾಡಿದ್ರೆ ಸಂಗೀತಗೆ ಆಗೋದಿಲ್ಲ. ಇದರಿಂದ ಸಂಗೀತ ಬೇಸರ ಮಾಡಿಕೊಳ್ತಾರೆ. ಹಾಗೆ ಸ್ಕೂಲ್ ಟಾಸ್ಕ್ ಸಂದರ್ಭದಲ್ಲಿ ಕಾರ್ತಿಕ್ ವಿನಯ್ ಪರ ಮಾತಾಡಿರೋದ್ರಿಂದ ಸಂಗೀತ ಅವರು ಡ್ರೋನ್ ಪ್ರತಾಪ್ ಜೊತೆ ಕೂತು ಕಾರ್ತಿಕ್ ವಿನಯ್ಗೆ ಬಕೆಟ್ ಹಿಡಿತಿದ್ದಾರೆ ಅಂತ ಅನಿಸ್ತಾ ಇಲ್ವಾ ನಿಂಗೆ ಅಂತ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಅದೇ ವಿಚಾರ ಈಗ ಕಿಚ್ಚನ ಪಂಚಾಯಿತಿಯಲ್ಲಿ ಪ್ರಸ್ತಾಪ ಆಗಿದೆ. ಅಷ್ಟೇ ಅಲ್ಲ, ಆ ಮಾತು ಕಾರ್ತಿಕ್ಗೆ ಬೇಸರ ಉಂಟಾಗಿದೆ. ಒಂದು ವಿಚಾರ ಏನಂದ್ರೆ, ಕಾರ್ತಿಕ್ ಫ್ರೆಂಡ್ ಅಂದ್ಮೇಲೆ ಆತನಿಗೆ ಬಕೆಟ್ ಎಂಬ ಪದ ಬಳಸಿದ್ದು ನಿಜಕ್ಕೂ ತಪ್ಪು. ಆದ್ರೆ ಬಕೆಟ್ ಅಂತ ಹೇಳಿರೋದು ಕಾರ್ತಿಕ್ಗೆ ಹೇಗೆ ಗೊತ್ತಾಯ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಕಿಚ್ಚ ಒಂದು ಚಟುವಟಿಕೆಯನ್ನ ಇಂದು ಕೊಟ್ಟಿದ್ದಾರೆ. ಎಲ್ಲ ಸ್ಪರ್ಧಿಗಳನ್ನ ಆಕ್ಟಿವಿಟಿ ರೂಮ್ ನಲ್ಲಿ ಕೂರಿಸಿ ನಿಮ್ಗೆ ಯಾವುದು ಬೇಕೋ ಆ ಆಯ್ಕೆಯ ಫೋಟೋವನ್ನ ಹಾಕಿ, ಯಾವ ವಿಚಾರಕ್ಕೆ ನಿಮ್ಗೆ ಅವರ ಮೇಲೆ ಕೋಪ ಇದೆ ಕಾರಣವನ್ನ ಕೊಟ್ಟು ಆ ಮಡಿಕೆಯನ್ನ ಒಡಿಬೋದು ಅಂತ kiccha sudeep ಅವರು ಹೇಳ್ತಾರೆ. ಆಗ ಒಬ್ಬೊಬ್ಬರಾಗಿ ಸ್ಪರ್ಧಿಗಳು ಮುಂದೆ ಬಂದು ತಮಗೆ ಯಾರ ಮೇಲೆ ಕೋಪ ಇದೆಯೋ ಅವರ ಫೋಟೋವನ್ನ ಹಾಕಿ ಮಡಕೆ ಒಡಿತಾರೆ. ಹೀಗೆ ವಿನಯ್ ಅವರು ಸಂಗೀತ ಫೋಟೋವನ್ನ ಹಾಕಿ ಮಡಿಕೆಯನ್ನ ಒಡೆದಿದ್ದಾರೆ. ಮೈಕಲ್ ಅವರು ಪ್ರತಾಪ್ ಅವರ ಫೋಟೋ ಹಾಕಿ ಮಡಕೆ ಒಡೆದ್ರೆ, ಪವಿ ಅವರು ತುಕಾಲಿ ಸಂತೋಷ್ ಫೋಟೋ ಹಾಕಿ ಮಡಕೆ ಒಡೆದಿದ್ದಾರೆ. ಸಂಗೀತ ಅವರು ವಿನಯ್ ಅವರ ಫೋಟೋ ಹಾಕಿ ಮಡಕೆ ಒಡೆದು ಕಾರಣ ಕೊಟ್ಟಿದ್ದಾರೆ. ಹಾಗೆ ಕಾರ್ತಿಕ್ ಅವರು ಮುಂದೆ ಬಂದು ಸಂಗೀತ ಫೋಟೋವನ್ನ ಹಾಕಿ ಈ ಕಾರಣವನ್ನ ಕೊಟ್ಟಿದ್ದಾರೆ. ನಾನು ವಿನಯ್ ಯಾವಾಗ್ಲೂ ಒಂದೇ ತರ ಇದ್ವಿ ಸರ್, ಬಕೆಟ್ ಹಿಡಿಯೋದು ಅದೆಲ್ಲ ನನ್ಗೆ ಗೊತ್ತಿಲ್ಲ, ಈ ರೀತಿ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡುವುದು ಸರಿಯಲ್ಲ. ಇನ್ನೂ ಕೆಲವೊಬ್ರು ಹೇಳಿದ್ರು ಸಂಗೀತನ ಕಾರ್ತಿಕ್ನಿಂದ ಮೈನಸ್ ಮಾಡಿದ್ರೆ ಕಾರ್ತಿಕ್ ಝೀರೋ ಅಂತ. ಈಗ ಮೈನಸ್ ಮಾಡಿದ್ದೀನಿ ಅಂತ ಹೇಳಿದ ಕಾರ್ತಿಕ್ ಸಂಗೀತ ಫೋಟೋ ಇರುವ ಮಡಕೆಯನ್ನ ಹೊಡಿತಾರೆ. ಝೀರೋ ಮಾಡಿದ್ದೀನಿ, ಝೀರೋನಲ್ಲೇ ಪ್ರೂವ್ ಮಾಡ್ತೀನಿ ಅಂದಿದ್ದಾರೆ ಕಾರ್ತಿಕ್. ಇದು ಸಾಕಷ್ಟು ಕಾರ್ತಿಕ್ ಹಾಗೂ ಸಂಗೀತ ಅಭಿಮಾನಿಗಳಿಗೆ ಬೇಸರ ಆಗಿರ್ಬೋದು. ಅವರಿಬ್ರು ಜಗಳ ಆಡಬಾರ್ದು, ಜೊತೆಗೇ ಇರ್ಬೇಕು ಅಂತ ಅನಿಸ್ಬೋದು. ಆದ್ರೆ ಸಂಗೀತ ಅವರು ಬಕೆಟ್ ಅನ್ನುವ ಪದವನ್ನ ಕಾರ್ತಿಕ್ಗೆ ಹೇಳ್ಬಾರ್ದಿತ್ತು. ಹಾಗಾಗಿ ಈಗ ಕಾರ್ತಿಕ್ ಮಾಡಿದ್ದು ಸರಿಯಾಗಿ ಇದೆ ಅನ್ಸುತ್ತೆ.
ಒಬ್ಬಂಟಿಯಾಗಿ ಬಂದಿರೋದು ಒಬ್ಬಂಟಿಯಾಗಿ ಆಡಿ ಜನರ ಮನಸ್ಸನ್ನ ಗೆಲ್ಬೇಕು. ಗೆಳೆತನ ಪ್ರೀತಿ ಈ ಮನೆಗಲ್ಲ. ಎಲ್ರೂ ಕೂಡ ದಿವ್ಯ ಉರುಡುಗ ಅರವಿಂದ್ ಕೆಪಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ರೂ ಕೂಡ ಶೈನ್ ಶೆಟ್ಟಿ, ದೀಪಿಕಾ ದಾಸ್ ರೀತಿ ಸ್ನೇಹಿತರಂತೆ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಕಾರ್ತಿಕ್ ಸಂಗೀತ ಮೊದಲು ಹೇಗಿದ್ರು ಅದೇ ರೀತಿಲಿ ಇದ್ರೆ ಜನ ಕೂಡ ಇಷ್ಟಪಡ್ತಾ ಇದ್ರು. ಆದ್ರೆ ಅವರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ನಾನ್ ಹೇಳಿದ್ದೆ ಆಗ್ಬೇಕು ಅಂದ್ರೆ ಅದನ್ನ ಸ್ನೇಹ ಅನ್ನಲ್ಲ ಅಲ್ವಾ? ಇನ್ನು ಕಾರ್ತಿಕ್ ಸಂಗೀತರಿಂದ ಅಂತರ ಕಾಯ್ದುಕೊಂಡಿದ್ದಾರೆ, ಅದು ತಪ್ಪಲ್ಲ. ಹಾಗಂತ ಕಾರ್ತಿಕ್ ಅವರು ನಮ್ರತ ಜೊತೆಗೂ ಸೇರ್ಬಾರ್ದು. ನಮ್ರತ ಜೊತೆ ಸೇರಿದ್ರೆ ಕಾರ್ತಿಕ್ ಆಟ ಹಾಳಾಗುತ್ತೆ. ಕಾರ್ತಿಕ್ ಅಭಿಮಾನಿಗಳು ಯೂಟರ್ನ್ ಹೊಡೆಯೋ ಸಾಧ್ಯತೆ ಇದೆ. ಇದನ್ನ ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ಈಗಾಗ್ಲೇ ಅಭಿಮಾನಿಗಳು ಕಮೆಂಟ್ ನಲ್ಲಿ ನಮ್ರತ ಜೊತೆಗೆ ಕಾರ್ತಿಕ್ ಇರೋದ್ರಿಂದ ಕೋಪಗೊಂಡು ಬೈಯೋದಕ್ಕೆ ಶುರು ಮಾಡಿದ್ದಾರೆ. ನಮ್ರತ ವಿನಯ್ ಜೊತೆ ಹೆಚ್ಚು ಕ್ಲೋಸ್ ಆದ್ರೆ ಕಾರ್ತಿಕ್ಗೆ ಕಷ್ಟ ಇದೆ. ಹಾಗಾಗಿ ಒಬ್ರೇ ಆಡಿದ್ರೆ ಈ ಬಾರಿಯ ಟ್ರೋಫಿ ಕಾರ್ತಿಕ್ ಪಾಲಾಗೋದ್ರಲ್ಲಿ ಅನುಮಾನ ಇಲ್ಲ. ಇನ್ನು ಡ್ರೋನ್ ಪ್ರತಾಪ್, ವರ್ತೂರ್ ಸಂಗೀತನೂ ಅಷ್ಟೇ, ಸರಿಯಾಗಿ ಗೇಮ್ ಕಡೆ ಗಮನ ಕೊಟ್ರೆ ವಿನ್ನರ್ ಆಗಿ ಹೊರಹೊಮ್ಮುವುದು. ಒಟ್ನಲ್ಲಿ ಕಾರ್ತಿಕ್ ಸಂಗೀತ ಬೇರೆ ಬೇರೆ ಆದ್ರ ಅಂತ ನಾಳಿನ ಸಂಚಿಕೆಯಲ್ಲಿ ಗೊತ್ತಾಗಲಿದೆ. ಆದ್ರೆ ಸಂಗೀತ ಅವರು ಕಾರ್ತಿಕ್ಗೆ ಬಕೆಟ್ ಅಂತ ಹೇಳಿರೋದನ್ನ ಕಾರ್ತಿಕ್ ಅವರಿಗೆ ಮುಟ್ಟಿಸಿದ್ಯಾರು ಅನ್ನೋದು ಗೊತ್ತಿಲ್ಲ. ಒಂದು ವೇಳೆ kiccha sudeep ಅವರು ಆ ವಿಟಿ ಏನಾದ್ರೂ ತೋರಿಸಿದ್ರ ಅನ್ನೋದೇ ಅನುಮಾನ. ಏನೇ ಆಗ್ಲಿ, ಕಾರ್ತಿಕ್ ಸಂಗೀತ ತಮ್ಮ ಗೇಮ್ ಕಡೆ ಇನ್ನು ಮುಂದೆ ಫೋಕಸ್ ಮಾಡ್ಲಿ. ಒಟ್ನಲ್ಲಿ ಇಡೀ ಮನೆ ಒಂದು ಕಡೆಯಾದ್ರೆ ಸಂಗೀತ ಒಬ್ಬರೇ ಆಗಿದ್ದಾರೆ. ಇನ್ನು ಮುಂದೆ ಸಂಗೀತ ಆಟ ಯಾವ ರೀತಿ ಇರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಇದೆಲ್ಲ ಒಂದು ಕಡೆಯಾದ್ರೆ ನಿನ್ನೆಯ ಕಿಚ್ಚನ ಪಂಚಾಯಿತಿ ಆರಂಭ ಆಗೋದಕ್ಕೂ ಮುನ್ನ ಮನೆಯಲ್ಲಿ ಏನೇನಾಯ್ತು ಅಂತ ನೋಡ್ಕೊಂಡ್ ಬರೋಣ ಅಂತ kiccha sudeep ಅವರು ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ವಿನಯ್ ನಮ್ರತ ಕೂತು ಸಂಗೀತ ಬಗ್ಗೆ ಈ ರೀತಿ ಚರ್ಚೆ ಮಾಡಿರ್ತಾರೆ. ನಮ್ರತ ಹೇಳ್ತಾರೆ, ಸಂಗೀತ ನಿನ್ನೆ ನನ್ನ ಹತ್ರ ನಮ್ಮಿಬ್ರ ಮಧ್ಯೆ ಆದ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಬಂದಿದ್ರು. ಮಾತಾಡ್ಬೋದಾ ನಮ್ರತ ಅಂದ್ರು. ನಾನು ಆಯ್ತು ಅಂದೆ. ನನ್ಗೆ ಬ್ರೌನ್ ರೈಸ್ ವಿಷಯ ಏನು ಅಂತ ಗೊತ್ತಿರ್ಲಿಲ್ಲ, ಯಾಕಂದ್ರೆ ಲಾಸ್ಟ್ ವೀಕ್ ನಾನ್ ಇರ್ಲಿಲ್ಲ. ಅದಕ್ಕಾಗಿ ನಾನು ಕ್ಯಾಶುವಲ್ ಆಗಿ ಕೇಳಿದ್ದು, ನಿಮ್ಮನ್ನ ಅಟ್ಯಾಕ್ ಮಾಡೋ ತರ ನಾನ್ ಕೇಳಲಿಲ್ಲ. ನಿಮ್ಗೆ ಹಾಗ್ ಅನಿಸಿದ್ರೆ ರಿಯಲಿ ಸಾರಿ ಅಂತ ಸಂಗೀತ ಹೇಳಿದ್ರು. ಅದಾದ್ಮೇಲೆ ನಿಮ್ಮ ಮತ್ತೆ ಕಾರ್ತಿಕ್ ಜಗಳದ ಬಗ್ಗೆ ಕೂಡ ಸಂಗೀತ ನನ್ನ ಹತ್ರ ಮಾತಾಡಿದ್ರು ಎಂಬುದಾಗಿ ವಿನಯ್ ಅವರ ಹತ್ರ ನಮ್ರತ ಹೇಳಿದ್ದಾರೆ. ಅವತ್ತು ಕಾರ್ತಿಕ್ ಮೈಮ್ ಮಾಡಿರೋದಕ್ಕೆ ಜಗಳ ಆಯ್ತಲ್ವಾ, ಆಗ ಸಂಗೀತ ಪ್ರೊವೋಕ್ ಮಾಡಿದ್ದಕ್ಕೆ ನಾನು ಉಗ್ದೆ ಅಲ್ವಾ, ಪ್ರೊವೋಕ್ ಮಾಡಬೇಡಿ ನೀವು ಅಂತ ಅದನ್ನ ಹೇಳಿದ್ರು ಎಂಬುದಾಗಿ ನಮ್ರತ ವಿನಯ್ ಹತ್ರ ಹೇಳಿದ್ದಾರೆ. ಆ ವಿಚಾರದಲ್ಲಿ ನಂದೇನು ಇರ್ಲೇ ಇಲ್ಲ, ನಾನ್ ಹೇಳಿದ್ದು ಇಷ್ಟೇ, ನೀವೆಲ್ಲ ಹೊಡೆಯೋಕೆ ಬರ್ತಾ ಇದ್ರಿ, ಆಗ ನಾನು ಕಾರ್ತಿಕ್ಗೆ ಹೇಳಿದ್ದು ಇಷ್ಟೇ, ನೀವು ಮಾತಾಡ್ಬೇಡಿ, ಕೆಟ್ಟ ಮಾತನ್ನ ಮಾತಾಡ್ತಾ ಇದ್ದೀರಾ, ಮೈ ಮಾಡ್ಬೇಡಿ, ಸೈನ್ ಮಾಡ್ಬೇಡಿ ಅಂತೆಲ್ಲ ಹೇಳಿದ್ದಷ್ಟೇ. ಆದ್ರೆ ನೀವೆಲ್ಲ ಯಾವ ಉದ್ದೇಶದಿಂದ ಕಾರ್ತಿಕ್ ಹತ್ರ ಬಂದ್ರೋ ಗೊತ್ತಿಲ್ಲ, ಎಲ್ರೂ ಕೂಡ ಹೊಡೆಯೋ ತರ ಬಂದಂಗೆ ಇತ್ತು. ಅದಕ್ಕೆ ನಾನು ಹೇಳಿದ್ದು ಅಡ್ಡ ಬರ್ಬೇಡಿ, ಕ್ಯಾಮ್ರಾಗಳು ಇದೆ ಅಂತ. ಆದ್ರೆ ನೀವದನ್ನ ಬೇರೆ ರೀತಿ ತಗೊಂಡ್ರೆ ಅದು ನನ್ನ ಪ್ರಾಬ್ಲಮ್ ಅಲ್ಲ ಅಂತ ಸಂಗೀತ ಈ ರೀತಿ ಹೇಳಿದ್ದನ್ನ ವಿನಯ್ ಹತ್ರ ನಮ್ರತ ಒಪ್ಪಿಸ್ತಾರೆ.
ಇದನ್ನೆಲ್ಲ ಕೇಳಿಸಿಕೊಂಡ ವಿನಯ್ ಅವರು ಸಂಗೀತ ನನ್ ಪಾಲಿಗೆ ಸತ್ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಇದಕ್ಕೆ ನಮ್ರತ ಕೂಡ ನನ್ ಪಾಲಿಗೂ ಅಷ್ಟೇ ಅಂದಿದ್ದಾರೆ. ವಿನಯ್ ಮತ್ತೆ ಮಾತಾಡಿ, I don't care, ಅವಳು ಇಲ್ಲಿದ್ದಾಳೋ ಇಲ್ವೋ, ಅವಳ ಆತ್ಮ ಓಡಾಡ್ತಿದ್ಯೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡಿದ ಸಂಗೀತ ಅಭಿಮಾನಿಗಳು ಸಾವಿನ ಬಗ್ಗೆ ಎಲ್ಲ ವಿನಯ್ ಮಾತಾಡ್ತಾರೆ, ಇದನ್ನ ಕಿಚ್ಚ ಪ್ರಶ್ನೆ ಮಾಡ್ಬೇಕಿತ್ತು, ಮಾಡಿಲ್ಲ. ಅವರ ಮನೆಯವರು ಕೂಡ ನೋಡ್ತಾ ಇರ್ತಾರೆ, ಅವಳ ಆತ್ಮ ಅಂದ್ರೆ ಏನರ್ಥ, ಯಾಕೆ ನೀವು ಇದನ್ನ ಕೇಳಲ್ಲ ಅಂತಿದ್ದಾರೆ. kiccha sudeep ಅವರು ಇವತ್ತಿನ ಸಂಚಿಕೆಯಲ್ಲಿ ಆ ವಿಟಿಯನ್ನ ತೋರಿಸಿ ಅಂತಿದ್ದಾರೆ ವೀಕ್ಷಕರು. ಒಟ್ನಲ್ಲಿ ಈ ವಿಚಾರವನ್ನ ಕಿಚ್ಚ ಪ್ರಸ್ತಾಪ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಏನೇ ಆಗಿದ್ರು ಸಂಗೀತ ಈಗ ಒಬ್ಬಂಟಿಯಾಗಿಯೇ ಇದ್ದಾರೆ. ಒಟ್ನಲ್ಲಿ ಇಡೀ ಮನೆ ಸಂಗೀತ ವಿರುದ್ಧ ತಿರುಗಿ ಬಿದ್ದಿರೋದಂತೂ ಸತ್ಯ. ಇದು ಸಂಗೀತರನ್ನ ಕುಗ್ಗಿಸುತ್ತಾ ಅಥವಾ ಇನ್ನಷ್ಟು ಆಟ ಆಡೋದಕ್ಕೆ ಹುಮ್ಮಸ್ಸು ಕೊಡುತ್ತಾ ಅಂತ ಕಾದು ನೋಡ್ಬೇಕು. ಅಂದಹಾಗೆ ಶನಿವಾರದ ವೀಕೆಂಡ್ ಪಂಚಾಯಿತಿಯಲ್ಲಿ kiccha sudeep ಅವರು ಗರಂ ಆಗಿಯೇ ಎಂಟ್ರಿ ಕೊಟ್ಟಿದ್ರು. ಈ ವಾರದ ಸ್ಕೂಲ್ ಟಾಸ್ಕ್ ಸ್ಪರ್ಧಿಗಳು ಎಂಜಾಯ್ ಮಾಡದೇ ಇರುವ ಬಗ್ಗೆ ಕೂಡ ಬೇಸರ ಹೊರಹಾಕಿದ್ರು. ಮಾತ್ರವಲ್ಲ, ಈ ಟಾಸ್ಕ್ ನ ಯಾರೊಬ್ಬರು ಕೂಡ ಎಂಜಾಯ್ ಮಾಡಿಲ್ಲ ಅಂತಲೇ ಹೇಳಿದ್ದಾರೆ. ಅಲ್ಲದೆ ಈ ವಾರ ಹೆಚ್ಚು ನಗಿಸಿದ್ದು ತುಕಾಲಿ ಸಂತೋಷ್. ಆದ್ರೆ ಟಾಸ್ಕ್ ವೇಳೆ ಹೆಚ್ಚು ಕಾಮಿಡಿ ಮಾಡಿದ ತುಕಾಲಿ ಸಂತು ಈ ವಾರ ಬೆಸ್ಟ್ ಪರ್ಫಾರ್ಮೆನ್ಸ್ ಮೆಡಲ್ ಅನ್ನು ಕೂಡ ಪಡ್ಕೊಂಡಿದ್ರು. ಜೊತೆಗೆ ಕಿಚ್ಚನ ಚಪ್ಪಾಳೆಯನ್ನ ಕೂಡ ಗಿಟ್ಟಿಸಿಕೊಂಡಿದ್ದಾರೆ. ಸ್ಕೂಲ್ ಟಾಸ್ಕ್ ನಲ್ಲಿ ವಿದ್ಯಾರ್ಥಿಯಾಗಿ ತುಕಾಲಿ ಸಂತು ಎಲ್ರನ್ನ ನಗಿಸಿದ್ದಾರೆ. ಆಂಗ್ಲ ಭಾಷೆ ಶಿಕ್ಷಕರಾಗಿ ತುಕಾಲಿ ಎಲ್ರನ್ನ ಎಂಟರ್ಟೈನ್ ಮಾಡಿದ್ರು. ಹೀಗಾಗಿ ಈ ವಾರ ಉತ್ತಮರಾಗಿ ಹೊರಹೊಮ್ಮಿದ್ದಾರೆ. ಎರಡನೇ ಬಾರಿ ಮನೆಯಲ್ಲಿ ತುಕಾಲಿ ಅವರು ಉತ್ತಮವಾಗಿರೋದು. ಆದ್ರೆ ಈ ವಾರ ಪವಿ ಪೂವಪ್ಪ ಮಾತ್ರ ತುಂಬಾ ಸೈಲೆಂಟ್ ಆಗಿದ್ರು. ಹಿಂದಿನ ವಾರ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಪವಿ ಪೂವಪ್ಪ ಹಾಗೂ ಅವಿನಾಶ್ ಉತ್ತಮ ಆಟಗಾರರಾಗಿ ಹೊರಹೊಮ್ಮಿದ್ರು. ಈ ವಾರ ಮನರಂಜನೆ ಹಾಗೂ ಕ್ರಿಯಾತ್ಮಕತೆಯಿಂದ ಕೂಡಿದ್ದ ವಿದ್ಯಾರ್ಥಿಯಾಗಿ ವಿಶೇಷವಾದ ಸವಲತ್ತುಗಳನ್ನ ತುಕಾಲಿ ಸಂತೋಷ್ ಪಡೆದಿದ್ದಾರೆ. ಹೀಗೆ ಈ ವಾರ ಮನರಂಜನೆ ಇತ್ತಾದ್ರೂ ಅಲ್ಲಲ್ಲಿ ಜಗಳ ಮನಸ್ತಾಪಗಳು ಕೂಡ ಕಂಡು ಬಂದಿತ್ತು. ಇದನ್ನ kiccha sudeep ಅವರು ಕೇಳದೆ ಇದ್ರೂ ಕೂಡ ಜನ ಮಾತ್ರ ಇದನ್ನ ಗಮನಿಸ್ತಾ ಇದ್ದಾರೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.